ಓಂ ಗಂಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಮಸ್ಕಾರ. ಓಂ ತತ್ವಾಯ ನಮಃ. ವಿಷ್ಣು ಸಹಸ್ರನಾಮದ ಒಂಬೈನೂರ ಅರವತ್ಮೂರನೆಯ ನಾಮ ತತ್ವಂ. ತತ್ ಅಂದರೆ ಬ್ರಹ್ಮಾಂಡ. ಇದು ಚಲಿಸಬಲ್ಲ ಮತ್ತು ಚಲಿಸಲಾಗದ ವಸ್ತುಗಳನ್ನು ಒಳಗೊಂಡಿದೆ. ಈ ಎಲ್ಲ ವಸ್ತುಗಳ ಸಾರ ಭಗವಂತ. ಹೀಗಾಗಿ ಭಗವಂತ ತತ್ವಂ. ಭಗವಂತ ಜ್ಞಾನದ ಕಡಲಾಗಿದ್ದಾನೆ. ಸ್ವಯಂ ಆಗಿ ಸ್ವತಂತ್ರವಾಗಿ ಸಂಪೂರ್ಣ ಜ್ಞಾನಿಯಾಗಿದ್ದಾನೆ ಭಗವಂತ. ಸರ್ವಜ್ಞನಾಗಿದ್ದಾನೆ ಭಗವಂತ. ಕರ್ಮಾನುಸಾರ, ಯೋಗ್ಯತಾನುಸಾರ, ಅರ್ಹತಾನುಸಾರ ಜೀವಿಗಳಿಗೆ ಜ್ಞಾನವನ್ನು ಕೊಡುವವನು ಭಗವಂತ. ಪರಮಾರ್ಥ ಸ್ವರೂಪನು, ಶಾಶ್ವತನು, ಪರಮಸತ್ಯನು ಭಗವಂತ. ಹೀಗಾಗಿ ಭಗವಂತ ತತ್ವಂ. ಓಂ ತತ್ವಾಯ ನಮಃ. ಹೀಗೆ ನಾಲ್ಕಾರು ತೊದಲು ಮಾತುಗಳನ್ನು ಆಡಿದ್ದೇನೆ. ಇದರಲ್ಲಿ ಏನಾದರೂ ತಪ್ಪುಗಳು ಇದ್ದರೆ ಆ ತಪ್ಪುಗಳನ್ನು ಬಿಟ್ಟು ಒಳ್ಳೆಯದು ಅಂತ ಏನಾದರೂ ಇದ್ದರೆ ಆ ಒಳ್ಳೆಯದನ್ನು ಮಾತ್ರ ಸ್ವೀಕರಿಸಬೇಕು ಅಂತ ಹೇಳಿ ಪ್ರಾರ್ಥನೆ. ಈ ನುಡಿಗಳನ್ನೆಲ್ಲ ಆಡಿಸಿದ ಭಗವಂತನಿಗೇ ಸರ್ವವೂ ಸಮರ್ಪಿತ. ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು.